I think Congress ಎಲ್ಲ ರೀತಿಯ ಕಸರತ್ತನ್ನು ಮಾಡ್ತಾ ಇದೆ ಈ ಚುನಾವಣೆಯನ್ನು ಗೆಲ್ಲೋದಕ್ಕೆ. ಒಂದು ಕಡೆ ಮುಸ್ಲಿಂ ಓಲೈಕೆದಾಯಿತು, ಅದಾದ ನಂತರ ವಕ್ಫ್ ವಿಚಾರ ಆಯಿತು, ಈಗ ಸ್ವಲ್ಪ ಹೆದರಿಸ್ತಾ ಇದ್ದಾರೆ. ಹೆಂಗೆ ನೋಡಿ, 30 ಜನ ಈಗ ಒಂದೊಂದು ಸರ್ಕಾರ ಅಂತ ಹೇಳಿದ್ರೆ ಟೋಟಲ್ MLAಗಳಿರ್ತಾರಲ್ಲ 224, ಓಕೆ, ಅದರ 15% ಮಾತ್ರ ಮಂತ್ರಿ ಮಾಡೋಕ್ಕಾಗೋದು. ಮೊದಲೆಲ್ಲ ಎಷ್ಟು ಬೇಕಿದ್ರು ಮಾಡು, ಜಂಬೋ ಸಂಪುಟ ಅಂತೆಲ್ಲ 15%. 15% ಅಂದರೆ ಎಷ್ಟಾಯಿತು? 224 ಅಂತಂದರೆ 24 + 34, CM ಸೇರಿ 34 ಜನ ಆಗಬೇಕು. ಓಕೆ, ಈಗ ಹೈಕಮಾಂಡ್ ಹೇಳಿದೆಯಂತೆ, ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ 15 50% ಮಂತ್ರಿಗಳನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಸಚಿವರಿಗೆ ನಡುಕ ಹುಟ್ಟಿಸುವ ವರದಿ ಬರ್ತಾ ಇದೆ. ರಾಜ್ಯದ ಸಚಿವರಿಗೆ ಶುರುವಾಯಿತು ಡೆಲ್ಲಿ ಡವಡವ, ಮೇಜರ್ ಸರ್ಜರಿಗೆ ಮುಂದಾಗಿದೆಯಾ ಹೈಕಮಾಂಡ್? ಹೈಕಮಾಂಡ್ ಕೊಟ್ಟ ಸೂಚನೆಗೆ CM DCM shake ಆಗಿದ್ದಾರೆ. ಯಾಕೆ ಹೇಳಿ? ತಮ್ಮ ತಮ್ಮ ಫಾಲೋವರ್ಸ್ಗಳನ್ನು ಬಚಾವ್ ಮಾಡಬೇಕಲ್ಲ. ಇದೀಗ ಮಂತ್ರಿಗಳ ನಿದ್ದೆಗೆಡಿಸಿದ ಹೈಕಮಾಂಡ್ 15 ಸೂತ್ರ, 15 ಜನರಿಗೆ ಕೊಡ್ತಾರಂತೆ. ರಾಜ್ಯ ಸರ್ಕಾರದ ಮೇಲೆ ಕೇಳಿ ಬಂದ ಸಾಲು ಸಾಲು ಆರೋಪ, ಕಳಂಕಿತ ಸಚಿವರನ್ನು ಕೈಬಿಟ್ಟು ಹೊಸಬರಿಗೆ ಅವಕಾಶಕ್ಕೆ ಬೇಡಿಕೆ, ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟರು ಸಚಿವಾಕಾಂಕ್ಷಿಗಳು. ಯಾಕೆ ಅಂತಂದರೆ ಹೊಸಬರೆಲ್ಲ ಹೇಳಿದಾರಂತೆ, ಸರ್ ನಮಗೂ ಕೊಡಿ ಅವಕಾಶ, ಇವರೆಲ್ಲ ಹೆಸರು ಹಾಳು ಮಾಡ್ತಾ ಇದ್ದಾರೆ ಪಾರ್ಟಿದು, ನಾವೆಲ್ಲ ಚೆನ್ನಾಗಿ ಮಾಡ್ತೀವಿ ಅಂತ. ಅದಕ್ಕೆ ಹೈಕಮಾಂಡ್ ಹೇಳಿದೆ ಅಂತೆ, ನೋಡ್ರಪ್ಪ ನೋಡ್ರಿ ಸಿದ್ದರಾಮಯ್ಯನವರೇ, DK Shivakumar ಅವರೇ, ಯಾರೆಲ್ಲ ಸರಿ ಕೆಲಸ ಮಾಡ್ತಾ ಇಲ್ಲ ಎಲ್ಲ 15 ಕ್ಯಾನ್ಸಲ್ ಮಾಡಿ ಉಳಿದವ್ರಿಗೆ ಹಾಕೋಣ ಅಂತೇಳಿ. ಈಗ ಇವರಿಗೆ ಪೀಕಲಾಟ ಶುರುವಾಗಿದೆ, ನಮ್ಮವ್ರನ್ನ ಹೆಂಗೆ ಉಳಿಸ್ಕೊಳ್ಳೋದು? ಅವರೆಲ್ಲ ಬಂದು ಸಾರ್ ನಮ್ಮನ್ನು ಉಳಿಸ್ಕೊಳ್ಳಿ ಸಾರ್ ಅಂತೆಲ್ಲ ಹೇಳ್ತಾರಲ್ವಾ, ಆ ಥರ ಆಗಿದೆ. ಯಾರ್ಯಾರು ಯಾರ್ಯಾರು ನೋಡಿ, ಇದರಲ್ಲಿ ಎರಡು ಹೆಸರು ಬಿಟ್ಟರೆ ಉಳಿದವರೆಲ್ಲ ಮಾತು ಕೇಳ್ತಾರೆ. RB Timmapur ಅಬಕಾರಿ ಸಚಿವ, ಎಣ್ಣೆ ಮಿನಿಸ್ಟ್ರು, ಇವ್ರ ಮೇಲೆ ಒಂದು ಆರೋಪ ಬಂತು, ಪಾಪ ಅವರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅವರು 38 ಲಕ್ಷ ಮಾತ್ರ ಘೋಷಣೆ ಮಾಡಿಕೊಂಡಿದ್ದು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ, ಇವರ ಮಗ ಸೋತೋಗ್ಬಿಟ್ರು. ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವ, ಈ ಮುಡಾ ಹಗರಣದ ಆ ಸಚಿವರು ಇವರೇ, ಅಂದರೆ ಆ ಮೂಡಾ ಇವರ ಅಂಡರಲ್ಲಿ ಬರುತ್ತೆ. KH Muniyappa already ಹೇಳಿದರು ಆಹಾರ ಸಚಿವರು, ಯಾಕಂದರೆ ಅವರ ಅಳಿಯನಿಗೂ ಅವತ್ತು ಟಿಕೆಟ್ ಎಲ್ಲ ಕೊಡಲಾಗಿತ್ತು, ಮಗಳಿಗೆ ಕೂಡ MLA. ಇನ್ನು ಶಿವಾನಂದ್ ಪಾಟೀಲ್ ಸಕ್ಕರೆ ಖಾತೆ ಸಚಿವರು, ಇವರಿಗೆ MP ticket ಕೊಟ್ಟಿತ್ತು, ಮಗಳಿಗೆ ಗೆದ್ದಿಲ್ಲ. ರಹೀಂ ಖಾನ್ ಹಜ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು, ಶರಣಬಸಪ್ಪ ದರ್ಶನಾಪುರ್ ಸಣ್ಣ ಕೈಗಾರಿಕಾ ಸಚಿವರು, ಬೋಸರಾಜು ಸಣ್ಣ ನೀರಾವರಿ ಸಚಿವರು, ಡಿ ಸುಧಾಕರ್ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರು, KN Rajanna ಕೇಳ್ತಾರಾ? ಸಾಧ್ಯ ಇಲ್ಲ. KN Rajanna, MC Sudhakar ಉನ್ನತ ಶಿಕ್ಷಣ ಸಚಿವ, K Venkatesh ಪಶುಸಂಗೋಪನಾ ಸಚಿವ. ಸೊ ಇದರಲ್ಲಿ 15 ಜನರಲ್ಲಿ 13 ಜನ ಓಕೆ ಅಂದ್ಬಿಡ್ತಾರೆ, ಇಬ್ಬರು ಕಷ್ಟ, ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್, ಇನ್ನೊಬ್ಬರು KN Rajanna. ನೋಡೋಣ.
ಇದನ್ನು ಯಾವ ರೀತಿ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ ಎಲೆಕ್ಷನ್ ಟೈಮಲ್ಲಿ ಗೊತ್ತಿಲ್ಲ. ಇದು ವಾದ ವಿವಾದಕ್ಕೆ ಕಾರಣವಾಗುತ್ತೆ, ಅದು ಮಾತ್ರ ಖಾತ್ರಿ. Okay, next. ಇನ್ನು ಇದರ ಬಗ್ಗೆ ಕೆಲವು ರಿಯಾಕ್ಷನ್ಸ್ ಬಂದಿದೆ, ನೋಡೋಣ ಏನು ಅಂತ.
ಈ ತುಷ್ಟೀಕರಣದ ಪರಾಕಾಷ್ಠೆ ಅಂತಂದ್ರೆ ಕಾಂಟ್ರಾಕ್ಟ್ಗಳಲ್ಲಿ ಮುಸಲ್ಮಾನರಿಗೆ 4% ರಿಸರ್ವೇಷನ್. ಸಂವಿಧಾನ ಪ್ರಕಾರವಾಗಿ ಎಜುಕೇಷನ್ದಲ್ಲಿರ್ಬೋದು ಅಥವಾ ಸೋಷಿಯಲಿ ಇರ್ಬೋದು, ಜಾಬ್ದಲ್ಲಿರ್ಬೋದು, 4% ರಿಸರ್ವೇಷನ್ is unconstitutional ಅಂಥೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಬೇರೆದರಲ್ಲಿ ಇವರು ಕಾಂಟ್ರಾಕ್ಟದಲ್ಲಿ ಕೊಡಕೊಂಡಿರ್ತಾರೆ.
ಅವೆಲ್ಲ ಸುಳ್ಳು. ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸ್ದಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಯಾವ ಪ್ರಸ್ತಾವನೆಯೂ ಇಲ್ಲ. ನಾವು ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು. ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ, ಮುಸ್ಲಿಮ್ಸ್ಗೂ ಇಲ್ಲ, ಯಾವುದು ಚರ್ಚೆ ಆಗಿಲ್ಲ. ಎಲೆಕ್ಷನ್ ಟೈಮಲ್ಲಿ ಒಂದಕ್ಕೆರಡನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಎಲ್ಲ BJP create ಮಾಡ್ತಾ ಇದ್ದಾರೆ. I am ಅಥಾರಿಟಿಯಿಂದ ಹೇಳ್ತಾ ಇದ್ದೀನಿ ನಾನು, ಯಾವುದೂ ಇಲ್ಲ. ಎಲೆಕ್ಷನ್ ಸೋಲ್ತೀವಿ ಅಂತ ಅದೇನೋ ಬಟ್ಲು ಬೆಳ್ಳಿ ಬಟ್ಲು
ಅಂದ್ರೆ ಅವರ ಸುಳ್ಳು ಮುಂದೆ ಯಾವ ಸತ್ಯಗಳು ಈಗ ನಡೀತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವ್ರು.
ರಾಜ್ಯದಲ್ಲಿ ಒಂದು ಕಡೆ ಇಷ್ಟೆಲ್ಲ ಚರ್ಚೆಯಾಗುತ್ತಿದ್ರೆ ಅದು ಉಪಚುನಾವಣೆ ಮೇಲೆ ಪರಿಣಾಮ ಬೀರುವ ಆತಂಕ ಕಾಂಗ್ರೆಸ್ ಅನ್ನ ಕಾಡೋಕೆ ಶುರು ಮಾಡಿದೆ. ಹೀಗಾಗಿ ಈ ವಿಚಾರದಲ್ಲಿ ಯಾವುದೇ ಮುಸ್ಲಿಂ ನಾಯಕರು ಪ್ರತಿಕ್ರಿಯೆ ನೀಡಬಾರದು ಅಂತ CM siddaramaiah ಖಡಕ್ ಸೂಚನೆ ನೀಡಿದ್ದಾರಂತೆ.
ಅದೇ ಕ್ಲಾರಿಫಿಕೇಶನ್ CM ಕಡೆಯಿಂದ ಕೊಟ್ಟಿದ್ದಾರೆ. ಅದು ಎಲ್ಲ ಏಳೆಂಟು ಜನ MLA ಸೇರಿ ಕೊಟ್ಟಿರೋದು. ಅದು ಕನ್ಸಿಡರೇಷನ್ ಅಲ್ಲಿ ಇದೆ, ಇನ್ನೂ ತೀರ್ಮಾನ ಆಗಿದೆ.
ಇನ್ನು ಇದೇ ಗ್ಯಾಪ್ನಲ್ಲಿ ಸರ್ಕಾರ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದೆ. ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಬಗ್ಗೆ ಬೇಡಿಕೆ ಬಂದಿದ್ದು ನಿಜ, ಆದ್ರೆ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಸಿಎಂ ಕಚೇರಿ ಸ್ಪಷ್ಟನೆ ಕೊಟ್ಟಿದೆ. ಇಲ್ಲಿಂದ ಮುಂದೆ ಈ ಗುತ್ತಿಗೆ ಮೀಸಲಾತಿ ಪಾಲಿಟಿಕ್ಸ್ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಮಾಡಿ ಇಬ್ಬರಿಗೂ ಅನುಕೂಲ ಯಾವ ರೀತಿ ಆಗ್ತದೆ, ರಾಜ್ಯದ ಹಿತನೂ ಕಾಪಾಡಿಕೊಂಡು ಜನರ ಹಿತನೂ ಕಾಪಾಡಿಕೊಂಡು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಬಂಡೀಪುರ ರಾತ್ರಿ ಸಂಚಾರ ಓಪನ್ ಮಾಡಿದ್ರೆ ವಯನಾಡು ಜನರಿಗೆ ಅನುಕೂಲವಾಗುತ್ತೆ. ವಯನಾಡಿನಿಂದ ನಮ್ಮ Rahul Gandhi ಸಹೋದರಿ ಪ್ರಿಯಾಂಕಾ ಬೇರೆ ಕಣಕ್ಕಿಳಿದಿದ್ದಾರೆ. ಹೀಗಾಗಿ Rahul Gandhi ಮೆಚ್ಚಿಸೋಕೆ DK Shivakumar ಮುಂದಾಗಿದ್ದಾರೆ ಅನ್ನೋ ಅನುಮಾನ ಮೂಡಿರೋದಂತೂ ಸುಳ್ಳಲ್ಲ. ವಿನೋದ್, Republic Kannada, ಮೈಸೂರು.
ನೋಡಿ, ಬಂಡೀಪುರದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುಲಿಗಳಿರೋದು, ಬಂಡೀಪುರದಲ್ಲಿ ನಮ್ಮಲ್ಲಿ ಅತಿ ಹೆಚ್ಚು ಹುಲಿಗಳಿದೆ. ಈ ಹುಲಿಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಇಂಡಿಯಾದಲ್ಲಿ ಪ್ರಪ್ರಥಮವಾಗಿ ಆಲೋಚನೆ ಮಾಡಿದ್ದು ಇಂದಿರಾ ಗಾಂಧಿ, 1983 ಪ್ರಾಜೆಕ್ಟ್ ಟೈಗರ್ ಅಂತೇಳಿ. ಪ್ರಾಜೆಕ್ಟ್ ಟೈಗರ್ ಇಲ್ಲ ಅಂತಂದರೆ ಈಗ ಹುಲಿ ಇರ್ತಿರ್ಲಿಲ್ಲ, ಢಿಮ್ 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 ಇರ್ತಿರ್ಲಿಲ್ಲ ಹುಲಿ. 5,000 ಏನೋ ನಮ್ಮಲ್ಲೇನು 5,000 ಏನಿದೆ ಅಷ್ಟೇ, ಟೋಟಲ್ ಹುಲಿ ಇರೋದು 5,000 ರೂಪಾಯಿ, 5,000 ಆಯಿತಾ, ನಂಬರ್ 1. ಎರಡನೇದೇನಪ್ಪ ಅಂತಂದರೆ ಪ್ರಾಜೆಕ್ಟ್ ಟೈಗರ್ ಆಗಿ 41 ವರ್ಷ ಆಯ್ತು ಈಗ. ಅದೇ ಇಂದಿರಾ ಗಾಂಧಿಯ ಮೊಮ್ಮಗಳು ಯಾರು, ಪ್ರಿಯಾಂಕಾ ವಾದ್ರಾ ಇವತ್ತು ಎಲೆಕ್ಷನ್ ನಿಲ್ತಾ ಇದ್ದಾರೆ, ಅದೇ ಹುಲಿಗಳನ್ನು ಕೊಲ್ಲೋಕೆ ನೋಡ್ತಾ ಇದ್ದಾರೆ. DK Shivakumar ಹೆಂಗೆ ಹೇಳ್ತಾ ಇದ್ದಾರೆ ಅಂತಂದರೆ, ಎರಡೂ ರಾಜ್ಯಗಳಿಗೆ ಲಾಭ ಆಗುವಂಗೆ ಮತ್ತು ಏನು ಜನಗಳಿಗೆ ಅನುಕೂಲವಾಗುವಂಗೆ. ಸ್ವಾಮಿ, ಪ್ರಾಣಿಗಳ ಅನುಕೂಲ ನೋಡಿ, ಎರಡೂ ರಾಜ್ಯಗಳಿಗೆ ಅನುಕೂಲ ಆಗತ್ತೆ ಅಂತಂದರೆ ಬೇಕಾದಷ್ಟು ಗಂಧದ ಮರಗಳಿದೆ, ಕಡ್ದು ಮಾರೋದಾ? ಕಡ್ದು ಮಾರೋದಾ? ಬೇಕಾದಷ್ಟು ಅಪಾರ್ಟ್ಮೆಂಟನ್ನು ಕಾಡು ಕಡ್ದು ಬಿಟ್ಟು ಕಟ್ಟೋದಾ? ರೇ, ಸ್ವಲ್ಪ ಸೆನ್ಸ್ ಬೇಕಪ್ಪ ಪ್ರತಿಯೊಬ್ಬರಿಗೂ ಕೂಡ. ಈ ನೆಲ ಜಲದ ವಿಚಾರ ಅನ್ನೋದು ಅದಕ್ಕೆ ಸುಖ ಸುಮ್ಮನೆ ನಮ್ಮ ನೀರು ನಮ್ಮ ಹಕ್ಕು ಎಲ್ಲಿದೆ ಎಲ್ಲಿದೆ? ಆಮೇಲೆ ನನ್ನ ಹತ್ರ ತಗ್ಗಿ ಬಗ್ಗಿ ಮಾತಾಡಬೇಕು. ಯಾರು ನೀವು? ತಗ್ಗಿ ಬಗ್ಗಿ ಮಾತಾಡೋಕ್ಕೆ ಯಾರು ನೀವು ಅಲ್ವಾ? ಈಗ ಹೆಂಗೆ ತಗ್ಗಿ ಬಗ್ಗಿ ರಾಮಮೂರ್ತಿ ಅವ್ರಿಗೆ ಕೊಡಬೇಕು ತಗ್ಗಿ ಬಗ್ಗಿ? ನಿಮ್ಮ ಮನೆಯಿಂದ ಕೊಡೋದಲ್ಲ ಸ್ವಾಮಿ, ಅದು ನಮ್ಮ ದುಡ್ಡದು, <laughs> ನಮ್ಮ ದುಡ್ಡು. ನೀವು ನಿಮ್ಮ ಮನೆಯಲ್ಲಿ ಅದು ಮಾಡೋಂಗಿಲ್ಲ. ನೀವು ಅವನವನ ಕೆಲಸದ ಗೌರವ ಅವನವನು ಕೊಡಬೇಕು. ರೇಸಿಸಮ್ ಅಂದರೆ ಅದೇ ಬರುತ್ತೆ. ಅವನು ಒಬ್ಬ ಕೆಲಸದವ ಬಂದ, ಕೂಲಿಗೆ ಬಂದ, ಏ ನಿನ್ನ ಕೂಲಿ ಹಂಗೆ ಬೈಯೋಂಗೂ ಇಲ್ಲ. ನಿನ್ನ ಕೆಲಸ ನೀನು ಮಾಡಬೇಕು, ಅವ್ನು ಮಾಡಿಲ್ಲ ಅಂತಂದರೆ ಅದನ್ನು ಕಾರಣಾತ್ಮಕವಾಗಿ ಪ್ರಶ್ನೆ ಮಾಡಬೇಕು. ಹಾಗಾಗಿ ವೀಕ್ಷಕರೇ, ಇದು BJP Congress ಪ್ರಶ್ನೆ ಅಲ್ಲ, ಇದು ಕೇವಲ ವಯನಾಡು ಜನರನ್ನು ಖುಷಿಪಡಿಸೋಕೆ ಅವ್ರಿಗೆ ಹತ್ರ ಆಗತ್ತೆ ಅಷ್ಟೇ ರೋಟ್. ಒಂದು MP ಸೀಟ್ಗಾಗಿ ನಾವು ಆ ಹುಲಿಗಳನ್ನು ಸಾಯಿಸ್ತೀವಿ. ಇರೋದೇ 5,000 ಸ್ವಾಮಿ, 5,000 ಹುಲಿಗಳಿರೋದು. ಇದನ್ನೆಲ್ಲ ಇದಕ್ಕೆ ಅಕಲ್ ಬೇಕು, ಇದಕ್ಕೆ ಅಕಲ್ ಬೇಕು, ಕೇವಲ ದುಡ್ಡಿನ ಸ್ಮೆಲ್ ಅಲ್ಲ. ಅರ್ಥ ಆಯ್ತಾ? ಹಾಗಾಗಿ ಪಕ್ಷಾತೀತವಾಗಿ ದಯವಿಟ್ಟು ಇದನ್ನು ಯಾವನೇ ಮಾಡಿದರೂ ಕೂಡ ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ವಿ.